ಐತಿಹಾಸಿಕ ನಾಡಹಬ್ಬ ದಸರಾ ಮಹೋತ್ಸವದ ಸಂಭ್ರಮ ಕಳೆಗಟ್ಟಿರುವಂಥದ್ದು ಮೈಸೂರಿನಲ್ಲಿ. ಇವತ್ತು ಅರಮನೆಯ ಆವರಣದಲ್ಲಿ 11 ಫಿರಂಗಿ ಗಾಡಿಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಿರುವಂಥದ್ದು. ಪ್ರತಿ ವರ್ಷವೂ ಕೂಡ ಕುಶಲತೋಪು ಸಿಡಿಸುವಂತಹ ತಾಲೀಮನ್ನು ಮಾಡಲಾಗುತ್ತೆ. ಅರಮನೆಯ ಆವರಣದಲ್ಲಿ 9 ಅಂದರೆ 11 ಫಿರಂಗಿ ಗಾಡಿಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸುವಂಥದ್ದು ಒಂದು ವಾಡಿಕೆ. ಇವತ್ತು ಪೂಜೆಯನ್ನು ಸಲ್ಲಿಸಿರುವಂಥದ್ದು ನಾನು ನಿಮಗೆ ದೃಶ್ಯದಲ್ಲೂ ಸಹ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೀವು ಗಮನಿಸ್ಬೋದು, ರಾಜರಿಗೆ ಪ್ರಮುಖ ಅಸ್ತ್ರವಾಗಿದ್ದಂತಹ 11 ಫಿರಂಗಿ ಗಾಡಿಗಳೇನಿದೆ, 11 ಫಿರಂಗಿ ಗಾಡಿಗಳಿಗೂ ಕೂಡ ಸಾಂಪ್ರದಾಯಿಕವಾಗಿ ಪೂಜೆಯನ್ನು ಸಲ್ಲಿಸಿರುವಂಥದ್ದು. ಅದಾದ ಬಳಿಕ 3 ಬಾರಿ ಕುಶಲತೋಪು ಸಿಡಿಸುವಂತಹ ತಾಲೀಮನ್ನು ಮಾಡಲಾಗುತ್ತೆ, ಆನೆಗಳು ಸೇರಿದಂತೆ ಕುದುರೆಗಳಿಗೆ. ಹಾಗಾಗಿ ಈ ಬಾರಿ ಕುಶಲತೋಪು ಸಿಡಿಸುವಂತಹ ತಾಲೀಮಿಗೂ ಮೊದಲೇ ಚಾಮುಂಡೇಶ್ವರಿಯ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿ ಫಿರಂಗಿ ಗಾಡಿಗಳಿಗೆ ಬಳಸುವಂತಹ ಒಂದಿಷ್ಟು ವಸ್ತುಗಳನ್ನು ಇಟ್ಟು ಪೂಜೆಯನ್ನು ಮಾಡಿರುವಂಥದ್ದು. ಪೊಲೀಸ್ ಆಯುಕ್ತೆಯಾಗಿರುವಂತಹ ಸೀಮಾ ಲಾಟ್ಕರ್ ಸೇರಿದಂತೆ ಹಲವು ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಕೂಡ ಭಾಗಿಯಾಗಿ ಈಗಾಗಲೇ 11 ಫಿರಂಗಿ ಗಾಡಿಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಿರುವಂಥದ್ದು. ಪ್ರಮುಖವಾಗಿ ರಾಜಮನೆತನಕ್ಕೆ ಅಂದರೆ ರಾಜರಿಗೆ ಪ್ರಮುಖ ಅಸ್ತ್ರವಾಗಿದ್ದಂಥದ್ದು ಫಿರಂಗಿ ಗಾಡಿಗಳು. ಯಾವುದೇ ಯುದ್ಧದ ಸಂದರ್ಭದಲ್ಲಿ ಮೊದಲು ಫಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಸಲ್ಲಿಸಿ ಅದಾದ ಬಳಿಕ ಫಿರಂಗಿ ಗಾಡಿಗಳನ್ನು ಒಂದು ಯುದ್ಧಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಂಥದ್ದು ಹಿಂದಿನಿಂದಲೂ ನಡೆದು ಬಂದಿರುವಂತಹ ಒಂದು ಸಂಪ್ರದಾಯ. ಹಾಗಾಗಿ ಮೊದಲು ದಸರಾ ಉದ್ಘಾಟನೆ ಆಗೋಕ್ಕೂ ಮುಂಚೆನೇ ಆನೆಗಳಿಗೆ 3 ಬಾರಿ ಕುಶಲತೋಪು ಸಿಡಿಸುವಂತಹ ಒಂದು ತಾಲೀಮನ್ನು ಮಾಡಲಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಕುಶಲತೋಪು ಸಿಡಿಸುವ ತಾಲೀಮಿಗೂ ಮೊದಲೇ 11 ಫಿರಂಗಿ ಗಾಡಿಗಳನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಿ ಅದಾದ ಬಳಿಕ ವಸ್ತು ಪ್ರದರ್ಶನದ ಆವರಣದಲ್ಲಿ ಕುಶಲತೋಪು ಸಿಡಿಸುವಂತಹ ಒಂದು ತಾಲೀಮನ್ನು ಮಾಡಲಾಗುತ್ತೆ. ದಸರಾ ಸಂದರ್ಭದಲ್ಲಿ ಜಂಬೂ ಸವಾರಿ ಮೆರವಣಿಗೆಯ ಸಂದರ್ಭದಲ್ಲಿ 21 ಬಾರಿ ಕುಶಲತೋಪು ಸಿಡಿಸುವಂತಹ ಒಂದು ತಾಲೀಮನ್ನು ಮಾಡಲಾಗುತ್ತೆ. ರಾಷ್ಟ್ರಗೀತೆ ಆಡುವಂತಹ ಸಂದರ್ಭದಲ್ಲಿ 21 ಬಾರಿ ಈ ಒಂದು ಫಿರಂಗಿ ಗಾಡಿಗಳ ಮುಖಾಂತರ ಒಂದು ಸಿಡಿಮದ್ದು ಸಿಡಿಸುವಂತಹ ತಾಲೀಮನ್ನು ಮಾಡಲಾಗುತ್ತೆ. ಹಾಗಾಗಿ ಈ ಬಾರಿ ಬಂದಿರುವಂತಹ ಆ ಗಜಪಡೆಗಳು ಎದುರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಪ್ರತಿ ಬಾರಿಯೂ ಕೂಡ ಫಿರಂಗಿ ಗಾಡಿಗಳಿಗೆ ಪೂಜೆಯನ್ನು ಸಲ್ಲಿಸಿ ಅದಾದ ನಂತರ ಒಂದು ತಾಲೀಮನ್ನು ಮಾಡುವಂಥದ್ದು ಹಿಂದಿನಿಂದಲೂ ನಡೆದು ಬಂದಿರುವಂತಹ ಒಂದು ವಾಡಿಕೆ. ಹಾಗಾಗಿ ಈ ಬಾರಿಯೂ ಕೂಡ 11 ಫಿರಂಗಿ ಗಾಡಿಗಳಿಗೂ ಪೂಜೆಯನ್ನು ಸಲ್ಲಿಸಿ ಅದಾದ ನಂತರ ಅಲ್ಲಿರುವಂತಹ ಕುದುರೆಗಳಾಗಿರ್ಬೋದು, ಆನೆಗಳಾಗಿರ್ಬೋದು ಯಾವೂ ಕೂಡ ಬೆದರಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಪೂಜೆಯನ್ನು ಸಲ್ಲಿಸಿ ಅದಾದ ಬಳಿಕ ವಸ್ತು ಪ್ರದರ್ಶನ ಆವರಣದಲ್ಲಿ ಕುಶಲತೋಪು ಸಿಡಿಸುವಂತಹ ಸಂದರ್ಭದಲ್ಲಿ ಆನೆಗಳಿಗೆ ಒಂದು ತಾಲೀಮನ್ನು ಮಾಡಲಾಗುತ್ತೆ. ಅದಾದ ಬಳಿಕ ಅರಮನೆಯ ಆವರಣದಲ್ಲಿ ಜಂಬೂ ಸವಾರಿ ಮೆರವಣಿಗೆ ಚಾಲನೆ ಸಿಕ್ಕ ಬಳಿಕ ರಾಷ್ಟ್ರಗೀತೆಯನ್ನು ಆಡುವಂತಹ ಒಂದು ಸಂದರ್ಭದಲ್ಲಿ 21 ಬಾರಿ ಕುಶಲತೋಪು ಸಿಡಿಸುವಂತಹ ಸಿಡಿಮದ್ದನ್ನು ಕೂಡ ಆರಿಸಲಾಗುತ್ತೆ. ಹಾಗಾಗಿ ಈ ಬಾರಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಕಳೆಗಟ್ಟಿದೆ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.